Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ವಿಶೇಷವಾಗಿ ಯಾರು ಬೇಕಾದರೂ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ಪೂಜಾ ಮಂತ್ರ ಹಾಗೂ ಜಪವಿಲ್ಲದೆ ಮಾಡಿಕೊಳ್ಳುವ ಒಂದು ವಿಧಾನ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಇದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ. ಅದನ್ನು ನೀವು ಕೂಡ ಮಾಡಿಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಬಹುದು. ಯಾವ ಥರ ಅನ್ನೋದು ಕೂಡ ಇಲ್ಲೇ ತಿಳಿಸ್ತೀನಿ. ಯಾಕಂದರೆ ಸುಮಾರು ಜನಕ್ಕೆ ಎಲ್ಲ ಸಮಸ್ಯೆಗಳು ಕೂಡ ಒಂದೇ ಸಾರಿ ಬಂದುಬಿಟ್ಟಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನು ಕಡೆಯದಾಗಿ ನಾವು ದಿನಗಳಲ್ಲಿ ಇದ್ದೀವಿ. ಈ ವರ್ಷದಲ್ಲಿ ರಿಪೀಟ್ ಆದಂಥ ಸಮಸ್ಯೆಗಳು ಮತ್ತೆ ಬರುವ ವರ್ಷ ಬರಬಾರ್ದು ಅಂತಲೇ ಎಲ್ಲರೂ ಬಯಸುವಂಥದ್ದು ಸ್ನೇಹಿತರೆ. ಸಾಕಷ್ಟು ಜನ ತುಂಬ ಸಂಕಟ, ನೋವು ಇದನ್ನೆಲ್ಲ ಪಟ್ಬಿಟ್ಟಿರ್ತಾರೆ. ಹಣಕಾಸಿನ ವಿಚಾರದಲ್ಲಿ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ನಿಮ್ಮ ಬೇರೆ ಇನ್ಯಾವುದೋ ವಿಚಾರಗಳು ಕೂಡ ಇರಬಹುದು. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಇನ್ನು ಹೊಸದಾಗಿ ಬರಬೇಕು, ಅದು ಏನೇ ಬಂದರೂ ಕೂಡ ಅದನ್ನು ಚಾಲೆಂಜಾಗಿ ನಾವು ತಗೊಳ್ತೀವಿ, ಆ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡ್ತೀವಿ ಅಂತ ಸಾಕಷ್ಟು ಜನ ಅಂದ್ಕೊಳ್ತಾರೆ. ಈ ಎರಡು ಸಾವಿರದ ಇಪ್ಪತ್ತೈದನ್ನು ಒಂದು ಸಂಕಲ್ಪ ಮಾಡಿಕೊಂಡು ರಿಸೀವ್ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಮಗೆ ಒಂದು ಈ ರೀತಿಯ ಪರಿಹಾರಗಳು ಕೂಡ ಸಹಾಯ ಮಾಡುತ್ತೆ ಅಂತ ಹೇಳ್ಬಹುದು. ಯಾಕೆ ಅಂದರೆ ನಾವು ಒಂದು ದೇವ್ರನ್ನ ನಂಬ್ತೀವಿ ಸ್ನೇಹಿತರೆ. ನಮಗೆ ಆ ನಂಬಿಕೆ ಅನ್ನೋದು ಏನೇ ಒಂದು ಭಯ ಇದ್ದರೂ ಕೂಡ ಅದನ್ನು ದೂರ ಮಾಡುವಂಥ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನೋಡಿ, ನಿಮ್ಮ ಸಮಸ್ಯೆ ಅದು ಯಾವುದೇ ಇರಬಹುದು, ಅಷ್ಟು ಶಕ್ತಿಶಾಲಿಯಾದ ಒಂದು ಪರಿಹಾರಗಳನ್ನು ನಾವು ಸಾಕಷ್ಟು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಮಂತ್ರಗಳನ್ನು ಹೇಳ್ಕೊಂಡಿದ್ದೀವಿ, ನಮಗೆ ಆದರೂ ಕೂಡ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ. ನೋಡಿ, ನೀವು ಏನೇ ಮಾಡಿದ್ರೂ ಕೂಡ ಒಂದು ಸಾರಿ ಮಾಡಿದ್ರೆ ಅದು ರಿಸಲ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದನ್ನು ನಾವು ಮತ್ತೆ ಮತ್ತೆ ಮನಸ್ಸಿಟ್ಟು ಮಾಡಿಕೊಂಡಾಗ ತಪ್ಪದೆ ನಮಗೆ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಾವು ಈ ಪರಿಹಾರನ ಮಾಡ್ಕೊಂಡ್ಮೇಲೆ ತುಂಬ ಒಳ್ಳೆಯದಾಗಿದೆ ನಮಗೂ ಕೂಡ, ನೀವು ತಿಳಿಸಿದ ವಿಧಾನದಲ್ಲೇ ಅಂತಂದ್ಬಿಟ್ಟು. ಏಂಜಲ್ ನಂಬರ್ಸ್ಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಅದನ್ನು ನಾವು ಯಾವುದೂ ನಿಯಮ ಇಲ್ಲದೆ ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಆ ಮಂತ್ರಗಳು ಎಷ್ಟು ಶಕ್ತಿ ಇರುತ್ತೋ ಅದೇ ಥರನೇ ನಮಗೆ ಈ ಪ್ರಕೃತಿಯಲ್ಲಿ ಕೊಡುವಂಥ ಈ ಒಂದು ಸಂಖ್ಯೆಗಳ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ನಾವು ಅಂದ್ಕೊಳ್ತೀವಿ ಮಾಡ್ಕೊಂಡಿದ್ದೀವಿ, ಏನೋ ರಿಸಲ್ಟ್ ಬಂದಿಲ್ಲ ಅಂತಂದ್ಬಿಟ್ಟು ಮತ್ತೆ ಅದನ್ನು ಬಿಟ್ಬಿಡ್ತೀವಿ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ನಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳೋದ್ರಿಂದ, ಅಂದರೆ ನಾವು ಎಲ್ಲ ಕೆಲಸ ಮಾಡಿ ರಾತ್ರಿ ಮಲಗುವಾಗ ಮಾಡಿಕೊಳ್ಳುವ ಒಂದು ಪರಿಹಾರ ಆಗಿರೋದ್ರಿಂದ ಇದಕ್ಕೆ ನಮಗೆ ಸಮಯ ಕೂಡ ಅಷ್ಟೊಂದು ಹಿಡಿಯೋದಿಲ್ಲ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದು ಗ್ರೀನ್ ಪೆನ್ನನ್ನು ತಗೊಳ್ಳಿ. ಗ್ರೀನ್ ಪೆನ್ ಯಾಕೆ ತಗೊಳ್ಬೇಕು ಅಂದರೆ, ಈಗ ನಮಗೆ ಎಷ್ಟೇ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದು ಯಾ ಎಲ್ಲಿ ಹೋಗಿ ಇರುತ್ತೆ ಅಂದರೆ ಹಣಕಾಸಿನ ವಿಚಾರದ ಹತ್ರನೇ ಹೋಗಿರುತ್ತೆ. ಅದಕ್ಕೋಸ್ಕರ ನಮಗೆ ಹಣಕಾಸನ್ನು ನಮ್ಮ ಕಡೆ ಆಕರ್ಷಿಸುವಂಥ ಒಂದು ಕಲ್ಲರು, ಅದಕ್ಕೆ ಒಂದು ಅಷ್ಟು ಶಕ್ತಿ ಇದೆ ಅನ್ನೋದಾದರೆ ಅದು ಗ್ರೀನ್ ಪೆನ್ ಆಗಿರುತ್ತೆ. ಅದಕ್ಕೋಸ್ಕರ ಕಲರ್ ಗ್ರೀನಲ್ಲಿದ್ದರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ನಾವು ಏನು ಯಾವ ಪೆನ್ ತಗೊಂಡ್ರೆ ಏನಾಗುತ್ತೆ ಅಂತ ಕೂಡ ಸುಮಾರು ಜನಕ್ಕೆ ಅನ್ನಿಸ್ಬಹುದು. ಆದರೆ ಕಲ್ಲರ್ಗಳು ಕೂಡ ನಮಗೆ ಆ ಬಣ್ಣಗಳು ಡಿಸೈಡ್ ಆಗುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ಸ ನೀವು ಸಾಧ್ಯವಾದಷ್ಟು ಗ್ರೀನ್ ಸ್ಕೆಚ್ ಎಲ್ಲ ಸಿಗುತ್ತೆ ನಮಗೆ, ಆ ಥರದ್ದು ತಗೊಂಡ್ರೂ ಕೂಡ ತುಂಬ ಒಳ್ಳೆಯದೇ. ನಾವು ಮಾಡುವಾಗ ಈ ಒಂದು ಸ್ವಲ್ಪ ಇದನ್ನು ತಪ್ಪಿಸದೆ ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ನೀವು ಕೆಲಸಕ್ಕಾಗಿರಬಹುದು, ಹಣಕಾಸಿನ ಸಮಸ್ಯೆಗಾಗಿರಬಹುದು, ಆಸ್ತಿ ವಿಚಾರಗಳಿಗಾಗಿರಬಹುದು, ಏನಕ್ಕೆ ಆಗಿದ್ದರೂ ನೋಡಿ ಈ ಥರ ಒಂದು ಸರ್ಕಲನ್ನು ಬರ್ಕೊಂಡ್ಬಿಡಿ. ಸರ್ಕಲ್ ಬರ್ಕೊಂಡು ನಾನು ಇಲ್ಲಿ ತೋರಿಸಿದ್ದೀನಿ ಮೇಲೆ ತ್ರಿಬಲ್ ಸೆವೆನ್ ಅಂತಂದ್ಬಿಟ್ಟು, ಆಮೇಲೆ ನೇಮ್ ಅಂದರೆ ನಿಮ್ಮ ಹೆಸರನ್ನು ಬರ್ಕೊಳ್ಬೇಕಾಗುತ್ತೆ. ನನಗೆ ಗೌರ್ಮೆಂಟ್ ಜಾಬು ಬೇಕು ಅಂತ ನಾನು ಎಕ್ಸಾಂಪಲ್ ಇಲ್ಲಿ ತಿಳಿಸಿದ್ದೀನಿ. ನಿಮಗೆ ಏನು ಬೇಕು ನೋಡಿ, ಮನೆ ಬೇಕಾ, ಆಸ್ತಿ ಬೇಕಾ, ದುಡ್ಡು ಬೇಕಾ, ಒಡವೆಗಳು ಬೇಕಾ, ಕಾರ್ ಬೇಕಾ, ಅಥವಾ ಇನ್ನೇನೋ ನಿಮ್ಮ ಕೋರಿಕೆ ಇರುತ್ತಲ್ವ, ಅದನ್ನು ನೀವು ಇಷ್ಟಪಟ್ಟಿರುವಂಥವರು ನಿಮ್ಮ ನಿಮ್ಮ ಬಾಳ ಸಂಗಾತಿಯಾಗಬೇಕು ಅಂತ ಬಯಸಿದರೆ ಇದನ್ನು ಕೂಡ ನೀವು ಬರ್ಕೊಳ್ಬಹುದು. ಆ ಥರ ಬರೆದು ಬಿಟ್ಟು ಮತ್ತೆ ಮೇಲೆ ನೋಡಿ ಇನ್ಫಿನಿಟಿ ಸಿಂಬಲ್ ಅಂದರೆ ಅದು ಏಯ್ಟ್ ಅಂತ ಬರೆದಿರೋದು, ಅದನ್ನು ನಾವು ಈ ಥರ ತಿರುಗಿಸಿದಾಗ ಕೂಡ ಇನ್ಫಿನಿಟಿ ಅನ್ನೋದು ಇನ್ಫಿನಿಟಿ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುವಂಥದ್ದೇ. ಫೈವ್ ಟ್ವೆಂಟಿ ಅನ್ನೋದು ಕೂಡ ನಮ್ಮ ಆದಾಯ ಹೆಚ್ಚಿಸುವಂಥದ್ದು. ಸುಮಾರು ಜನಕ್ಕೆ ನಮಗೆ ಇದು ಸಂಬಳ ಕಡಿಮೆ ಬರ್ತಾಯಿದೆ, ಒಂದು ಅದರಲ್ಲಿ ಚೇಂಜಸ್ ಇಲ್ಲ ಅಂತ ಅಂದ್ಕೊಳ್ಳುವಂಥವ್ರಿಗೆ. ಆಮೇಲೆ ಸೆವೆನ್ ಫೋರ್ ಒನ್ ಅಂತ ಬರ್ಕೊಳ್ಳಿ. ಈ ಕಡೆ ನಾನು ಡಾಲರ್ಸ್ದ ಸಿಂಬಲ್ ಬರೆದಿದ್ದೀನಿ, ನೀವು ರುಪೀಸ್ ಸಿಂಬಲ್ಲು ಕೂಡ ಬರ್ಕೊಳ್ಬಹುದು. ಈ ಥರ ಇದನ್ನೆಲ್ಲ ಬರ್ಕೊಂಡು ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಈ ಸಂಖ್ಯೆಗಳು ಹಾಗೆ ನಿಮ್ಮ ಕೋರಿಕೆ ಅನ್ನೋದು ದೃಢವಾಗಿದ್ದರೆ ನಿಜವಾಗ್ಲೂ ಅದನ್ನು ನೀವು ಒಂದು ನಾವು ಕ ಒಂದು ಕಾರ್ಯಸಿದ್ಧಿಗಾಗಿ ಸ್ವಲ್ಪ ಒಂಥರ ಜಪ ಮಾಡ್ತೀವಿ ನೋಡಿ, ಅದನ್ನು ಬಯಸ್ಕೊಳ್ಳೋದಕ್ಕೆ ಒಂದು ಮೆಡಿಟೇಷನ್ ಥರ ಮಾಡ್ತೀವಿ ನೋಡಿ, ಆ ಥರ ನೀವು ಒಂದು ಐದು ನಿಮಿಷನಾದರೂ ಕೂತ್ಕೊಂಡು ನಮಗೆ ನಮ್ಮ ಈ ರೀತಿ ಕೋರಿಕೆ ಇದೆ, ಸಮಸ್ಯೆ ಇದೆ, ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಒಂದು ದಾರಿ ಬೇಕು ಅಂತ ನೀವು ಯಾವ ನಿಮ್ಮ ಇಷ್ಟ ದೇವರಾಗಿರಬಹುದು ಕೇಳ್ಕೊಳ್ಬಹುದು ಸ್ನೇಹಿತರೆ. ಈ ಥರ ನಮ್ಮ ಮನಸ್ಸಲ್ಲಿ ನಾವು ಯಾವ ವಿಚಾರ ಆದ್ರೂ ಒಂದು ಬೆಟ್ಟದಷ್ಟು ಇದ್ದರೂ ಕೂಡ, ಯಾಕಂದರೆ ಈಗ ಮನುಷ್ಯ ಸಾಧನೆ ಮಾಡದೇ ಇರುವಂಥದ್ದು ಯಾವುದೂ ಇಲ್ಲ, ಮನಸ್ಸು ಮಾಡಬೇಕು ಅಷ್ಟೇ. ಅದನ್ನು ನೀವು ಗಳಿಸ್ಕೊಳ್ಬೇಕು ಅಂದರೆ ಈ ರೀತಿ ಮನಸ್ಸಲ್ಲಿ ಅಂದ್ಕೊಂಡು ರಾತ್ರಿ ಅದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು.
ಈ ಪರಿಹಾರನ ಮಾಡಿಕೊಳ್ಳುವಾಗ ಮತ್ತು ನೀವು ಈ ತಲೆದಿಂಬಿನ ಕೆಳಗಿಟ್ಕೊಂಡು ಮಲ್ಕೊಳ್ತೀರಲ್ವ, ಅದನ್ನು ಮತ್ತೆ ಆ ನಿಮಿಷದಲ್ಲೇ ನೀವು ಎದ್ದು ಆಚೆ ಈಚೆ ಓಡೋಗೋದು ಬರೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಒಂದು ಕನಿಷ್ಠ ಪಕ್ಷ ನಾವು ಅದನ್ನಿಟ್ಟ ಮೇಲೆ ಇನ್ನು ನಿದ್ದೆ ಮಾಡ್ತೀವಿ ನೋಡಿ, ಆ ಸಮಯಕ್ಕೆ ಇಟ್ಕೊಳ್ಳಿ. ಆಗ ಸಬ್ಕಾನ್ಷಿಯಸ್ ಮೈಂಡು ಅನ್ನೋದು ಇರುತ್ತಲ್ವ, ಅದು ಎಚ್ಚರಿಕೆಯಿಂದ ಇರುತ್ತೆ. ನಾವು ನಿದ್ದೆಯಿಂದ ನಾವು ನಿದ್ದೆಗೆ ಜಾರದ ಮೇಲೂ ಕೂಡ ನಾವು ನಿದ್ದೆ ಮಾಡೋದಕ್ಕೆ ಮುಂಚೆ ಏನೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ ನೋಡಿ, ಆ ಕೋರಿಕೆಗಳು ಅಲ್ಲಿ ಸ್ಟೋರ್ ಆಗಿರುತ್ತೆ. ಅದನ್ನು ಎಚ್ಚರಿಕೆಯಿಂದ ನಮ್ಮ ನಮಗೆ ಸಬ್ಕಾನ್ಷಿಯಸ್ ಮೈಂಡ್ ಅಲರ್ಟ್ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಏನೋ ಒಂಥರ ನಮಗೆ ಬೂಸ್ಟರ್ ಥರ. ಆಗ ನಾವು ಇದನ್ನು ಮಾಡ್ಕೊಳ್ಬೇಕು, ಮಾಡಲೇಬೇಕು ಅಂತಂದ್ಬಿಟ್ಟು ಅದು ತುಂಬಿಸುತ್ತೆ ನಮಗೆ ಅದೊಂಥರ ಧೈರ್ಯ ಅನ್ನೋದು. ಈ ಸಂಖ್ಯೆಗಳೆಲ್ಲ ಕೂಡ ನಮಗೆ ಎನರ್ಜಿಯನ್ನು ಕೊಡುವಂಥ ಸಂಖ್ಯೆಗಳು. ಅದಕ್ಕೋಸ್ಕರ ನಾವು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇದನ್ನು ಎಷ್ಟು ದಿನ ಮಾಡಬೇಕು ಅನ್ನುವ ಪ್ರಶ್ನೆ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ಎಷ್ಟು ದಿನ ಬೇಕಾದರೂ ಮಾಡ್ಕೊಳ್ಬಹುದು. ಒಂದು ದಿನ ಎರಡು ದಿನ ಮಾಡಿಕೊಂಡ್ರೆ ರಿಸಲ್ಟ್ ಬರೋದಿಲ್ಲ. ಅದನ್ನು ಒಂದು ಸಾರಿ ನಾವು ಬರೆದಿಟ್ಕೊಂಡ್ರೆ ಸುಮಾರು ಒಂದು ತಿಂಗಳು ಎರಡು ತಿಂಗಳು ಆ ಥರ ಬರುತ್ತೆ ಅದು. ನೀವು ರಾತ್ರಿ ಮಲ್ಕೊಳ್ಳುವಾಗ ಇಟ್ಕೊಳ್ಳಿ, ಬೆಳಗ್ಗೆ ತೆಗೆದು ಎಲ್ಲಾದರೂ ಇಡಿ. ಮತ್ತು ಅದೇನಾದರೂ ಅರ್ದೋದ್ರೆ ಮತ್ತು ಅಳಿಸೋದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಬಹುದು, ಬದಲಾಯಿಸ್ಕೊಂಡು ನೀವು ಮತ್ತೆ ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಎಕ್ಸ್ಟ್ರಾ ಸಮಯ ಅಂತ ಹಿಡಿಯೋದಿಲ್ಲ, ಖರ್ಚಂತೂ ಹಿಡಿಯೋದಿಲ್ಲ. ಈ ಥರ ಇರಬೇಕಾದ್ರೆ ಒಳ್ಳೆ ಕೆಲಸಕ್ಕೋಸ್ಕರ ಸತತವಾಗಿ ಮಾಡ್ತಾ ಬನ್ನಿ. ಒಂದಲ್ಲ ಸ್ನೇಹಿತರೆ, ಏನು ಬೇಕೋ ನಮಗೆ ಪಡೆದುಕೊಳ್ಳೋದಕ್ಕೆ ಇದು ತುಂಬ ಅನುವು ಮಾಡಿಕೊಡುವಂಥ ಒಂದು ಮೆಥಡ್ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಎಲ್ರೂ ಎಷ್ಟು ದಿನನಾದರೂ ಮಾಡ್ಕೊಳ್ಳಿ, ಇದಕ್ಕೆ ಇಷ್ಟೇ ದಿನ ಅಂತ ಏನೂ ಇಲ್ಲ. ಮಾಡಿಕೊಂಡಷ್ಟು ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.